Good morning D X N friends. ಇದು ನನ್ನ ಮೂವತ್ತೆರಡನೆಯ video. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ಇವತ್ತಿನ ದಿವಸ ಆರೋಗ್ಯದ ಬಗ್ಗೆ ನಾವು ವಿಶೇಷವಾಗಿ ಆಲೋಚನೆಯನ್ನು ಮಾಡಬೇಕಾಗಿದೆ. ಕೆಲವರು ನನಗೆ ಈ ನನ್ನ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ ಫೋನ್ ಮಾಡ್ತಾ ಇದ್ದಾರೆ. ಅವರು ಕೆಲವರು ನನಗೆ ಮೂತ್ರದ ತೊಂದರೆ ಇರೋದರಿಂದ ವಿಜಯಪುರದೊಳಗೆ ನಾನು ಆಸ್ಪತ್ರೆಗೆ ತೋರಿಸ್ಕೊಂಡು ಬಂದೀನಿ ರೀ ಸರ, ನನಗೆ ಮೂತ್ರವನ್ನು ಮೂತ್ರ ಮಾಡೋ ಜಾಗದಿಂದ ಮಾಡಲಿಕ್ಕೆ ಆಗದೇ ಇರೋದರಿಂದ ನನಗೆ ಒಂದು ಪೈಪ್ ಹಾಕಿದ್ದಾರೆ, ಅದರ ಮುಖಾಂತರ ನಾನು ಮೂತ್ರವನ್ನು ಮಾಡಬೇಕು. ನಾವೆಲ್ಲ ಹಳ್ಳಿಯೊಳಗಿರೋರು, ರೈತರು, ನಮಗಿದೆಲ್ಲ ಭಾಳ ತೊಂದರೆ ಆಗ್ತದೆ, ಅನಾನುಕೂಲ ಆಗ್ತದೆ, ನನಗೆ ಇದಕ್ಕೆ ಹೊಂದ್ಕೊಳ್ಳೋದು ಭಾಳ ಕಷ್ಟ ಆಗ್ಲಿಕ್ಕತ್ತದ, ತಮ್ಮ ಹತ್ರ ಏನಾದರೂ ಪರಿಹಾರ ಇದೆಯಾ ಅಂತ ಕೇಳಲಿಕ್ಕೆ ಫೋನ್ ಮಾಡಿದರು. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಬಟ್ ಜನ ಸರಿಯಾಗಿ ಅದನ್ನು ಕೇಳಿರುವುದಿಲ್ಲ, ಗಮನವಿಟ್ಟು ಕೇಳಿರುವುದಿಲ್ಲ. ಗಮನವಿಟ್ಟು ಕೇಳಬೇಕು. ಅದಕ್ಕೋಸ್ಕರ ನಾವು ಕೆಲವು ವಿಚಾರಗಳನ್ನು ಮತ್ತು ಕೆಲವು ವಿಷಯಗಳನ್ನು ಪುನಃ ಪುನಃ ಒತ್ತಿ ಒತ್ತಿ ಹೇಳಬೇಕಾದಂಥ ಪ್ರಸಂಗ ಬರ್ತದೆ. ನಾನು ಹೇಳುವುದೇನಪ್ಪ ಅಂತ ಕೇಳಿದರೆ, ನಮ್ಮ ಈ D X N ಪ್ರಾಡಕ್ಟ್ಗಳು ಆಹಾರ ರೂಪದಲ್ಲಿ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಪದಾರ್ಥಗಳು, ಪ್ರಾಡಕ್ಟ್ಗಳು. ಇವು ಏನು ಮಾಡ್ತಾವಪ್ಪ ನಮ್ಮ ದೇಹದೊಳಗೆ ಹೋಗಿ ಕೆಲಸ ಅಂತಂದ್ರೆ, ನಮ್ಮ ದೇಹವನ್ನು ಆರೋಗ್ಯವಂತ ದೇಹವಾಗಿ ಮಾಡ್ತಾವೆ. ಅಂದ್ರೆ ಏನೇ ಟಾಕ್ಸಿನ್ ಬಂದರೂ ಅದನ್ನು ಹೊರಗೆ ಹಾಕ್ತಾವೆ, ಏನೇ ಸಮಸ್ಯೆ ಬಂದರೂ ಅದನ್ನು ಎದುರಿಸ್ತಾವೆ. ಆ ಒಂದು ಇಮ್ಯುನಿಟಿ ಪವರು ನಮ್ಮ ದೇಹಕ್ಕೆ ಬರುವಂಗೆ ಮಾಡ್ತಾವೆ. ಆದ್ರೆ ಅದನ್ನು ನಾವು ಮೊದಲೇ ಮಾಡಬೇಕು. ಈಗ ಉದಾಹರಣೆಗೆ ಇವರೇನು ಮೂತ್ರದ ತೊಂದರೆ ಆಗ್ಯದ ಅಂತ ಹೇಳ್ತಾರಲ್ಲ, ಇವರಿಗೆ ಬಾಡಿ ಒಳಗೆ ದೇಹದೊಳಗೆ ಯೂರಿಕ್ ಆ್ಯಸಿಡ್ಡು ಜಾಸ್ತಿ ಆಗಿರೋದ್ರಿಂದ ಅವ್ರಿಗೇನಾಗ್ತಪ್ಪ ಅಂತಂದ್ರೆ ಮೂತ್ರದೊಳಗೆ, ಕಿಡ್ನಿ ಒಳಗೆ ಸಮಸ್ಯೆಗಳು ಆಗೋ ಸಾಧ್ಯತೆಗಳು ಇರ್ತಾವೆ. ಅದು ಏನೇ ಕಾರಣ ಇರ್ಬೋದು. ಮತ್ತೀಗ ಬೇರೆ ನಾವು ಏನೂ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರೇನು ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಅವರೇ ಈಗ ಒಂದು ಆರು ತಿಂಗಳ ಹಿಂದೆಯೇ ನಮ್ಮ ಪ್ರಾಡಕ್ಟ್ಗಳನ್ನು ಏನಾದರೂ ನಾವು ಹೇಳಿದಂಗೆ ತಗೊಳ್ತಾ ಬಂದಿದ್ದರೆ ಈ ಸಮಸ್ಯೆ ಅವ್ರಿಗೆ ಬರ್ತಿರಲಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಬಹುತೇಕ ಖಚಿತವಾಗಿ ಅವರಿಗೆ ಈ ಸಮಸ್ಯೆ ಬರ್ತಿರಲಿಲ್ಲ. ಅವರು ಬೆಂಗ ಬಿಜಾ ವಿಜಯಪುರಕ್ಕೆ ಹೋಗೋ ಪ್ರಸಂಗ ಬರ್ತಿರಲಿಲ್ಲ. ಅವರು ತಮ್ಮ ಈ ಮೂತ್ರದ ಜಾಗದ ಬದಲಿ ಬೇರೆ ಕಡೆಯಿಂದ ಪೈಪ್ಲಿಂದ ಮೂತ್ರ ಮಾಡುವಂಥ ಪ್ರಸಂಗ ಬರ್ತಿರಲಿಲ್ಲ. ಅದು ಸರಿ ಆಗೋದಿಲ್ಲ. ಸಹಜವಾಗಿ ನೈಸರ್ಗಿಕವಾಗಿ ಮೂತ್ರ ಎಲ್ಲಿಂದ ಹೋಗ್ಬೇಕು ಅಲ್ಲಿಂದ ಹೋದ್ರೆ ಮಾತ್ರ ಮನುಷ್ಯನಿಗೂ ಸಮಾಧಾನ ಇರ್ತದೆ ಮತ್ತು ಎಲ್ಲ ಮೂತ್ರ ಕ್ಲೀನ್ ಆಗ್ತಾವೆ, ಕ್ಲಿಯರ್ ಆಗ್ತಾವೆ. ಇಲ್ಲ ಪೈಪ್ಲೈನ್ ಮುಖಾಂತರ ಅಂದಾಗ ಅಲ್ಪ ಸ್ವಲ್ಪ ಒಳಗನೆ ಒಳಗನೆ ಉಳಿದು ಬಿಡ್ತಾವೆ. ಆ ಒಳಗೆ ಉಳಿತಾವಲ್ಲ, ಅದು ಸಮಸ್ಯೆ ಆಗುತ್ತೆ, ಮತ್ತು ಸ್ಟೋನ್ ಆಗಲಿಕ್ಕೆ ಕಾರಣ ಆಗ್ಬೋದು. ಅದಕ್ಕೋಸ್ಕರ ನಾವು ಈ ಪ್ರಾಡಕ್ಟ್ಗಳನ್ನು ಕಾಯಿಲೆ ಬಂದ ಮೇಲೆ ತೊಗೊಳ್ಳೋಕ್ಕಿಂತಲೂ ಕಾಯಿಲೆ ಬರೋಕ್ಕಿಂತ ಪೂರ್ವದಲ್ಲಿ ತೊಗೊಳ್ಳೋದು ಒಳ್ಳೆಯದು. ಯಾಕಂತಂದ್ರೆ ಇವತ್ತಿನ ದಿವಸ ನಾನು ಮೊನ್ನೆ ಮಾತಾಡುವಾಗ ಹೇಳಿದ್ದೆ, ನಾವು ನಡೆದಾಡ್ಕೊತದೀವಿ, ಅಡ್ಡಾಡ್ಕೊತದೀವಿ, ನಾವು ಆರಾಮದೀವಿ ಅಂತ ತಿಳ್ಕೊಂಡಿವಿ ನಾವು. ಆದ್ರೆ ಭಾಳ ಮಂದಿ ನಾವು ಆರಾಮಿಲ್ಲ. ನಮಗೆ ಒಳಗಡೆ ಸಮಸ್ಯೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಬೆಳೀತಾ ಐತೆ. ಅದಕ್ಕೋಸ್ಕರ ನಾವು ಕಾಯಿಲೆ ಬಂದ ನಂತರ ತಗೊಳ್ಳೋ ಬದಲಿ ಮೊದಲ ತಗೊಂಡ್ರೆ ಭಾಳ ಅನುಕೂಲ ಮತ್ತು ಒಳ್ಳೆಯದು, ಖರ್ಚು ಕಡಿಮೆ ಆಗ್ತದೆ ಮತ್ತು ನಾವು ಆರೋಗ್ಯವಾಗಿರ್ತೀವಿ ಚಟುವಟಿಕೆಯಿಂದ. ಅವರು ನೋಡ್ರಿ, ಈಗ ರೈತರವರು ಪಾಪ ಹೊಲಮನೆ ಕೆಲಸ ಮಾಡೋರು, ಅವರಿಗೆಲ್ಲ ಇಂಥ ಸಮಸ್ಯೆ ಆದ್ರೆ ಏನು ಮಾಡ್ಬೇಕು ಪಾಪ ಅವರು? ಹಾಂ, ಅಕಸ್ಮಾತ್ ಮನೆಯೊಳಗೆ ಅವರೊಬ್ಬರೇ ದುಡಿಯೋರಾಗಿದ್ದರೆ ಮನೆ ಹೆಂಗೆ ನಡೆಸ್ಬೇಕು? ಹಾಂ, ಆದರೆ ಅವರು ಇವೆಲ್ಲ ಕಾರಣ ಏನಪ್ಪ ಅಂತಂದರೆ ಇವತ್ತಿನ ದಿವಸ ಈ ಆಹಾರಗಳಲ್ಲಿ ಕಲಬೆರಕೆಗಳು, ಆಹಾರಗಳಲ್ಲಿ ಕೆಮಿಕಲ್ಲುಗಳು, ಆಹಾರ ಅಶುದ್ಧವಾಗಿರೋದು, ಹನ್ನೆರಡು ಸಮಸ್ಯೆಗಳು ಅದಾವೆ. ಇವು ಎಲ್ಲನೂ ನಮ್ಮ ದೇಹದೊಳಗೆ ಹೋಗ್ತಾ ಅದಾವೆ. ಕೋಲ್ಡ್ ಡ್ರಿಂಕ್ಸ್ ಅಂಥೇಳಿ ಕುಡಿತೀವಿ, ಅವೆಲ್ಲ ಕೆಮಿಕಲ್ದಿಂದ ಮಾಡಿದಂಥವುಗಳು. ಮಾವಿನ ಹಣ್ಣಿನ ಸೀಕರಣೆ ಅಥವಾ ಮಾವಿನ ಹಣ್ಣಿನ ಜ್ಯೂಸ್ ಕುಡ್ದಂಗೆ ಅನಿಸ್ತತೆ, ನಮ್ಮ ನಾಲಿಗೆಗೆ ಅನಿಸ್ತದೆ, ಆದ್ರೆ ಅದು ಮಾವಿನ ಹಣ್ಣಲ್ಲ. ಹ್ಞೂ ಆಮೇಲೆ ಸೇಬು ಹಣ್ಣಿನ ಜ್ಯೂಸ್ ಕುಡ್ದಂಗೆ ಅನಿಸ್ತದೆ, ಬಟ್ ಅದು ಸೇಬು ಹಣ್ಣಿಂದ ಮಾಡಿದ ಜ್ಯೂಸ್ ಅಲ್ಲ, ಕೆಮಿಕಲ್ದಿಂದ ಮಾಡಿದಂಥದ್ದು. ಅಂದರೆ ಇಲ್ಲಿ ನಾವು ರುಚಿಗೆ ಮಹತ್ವ ಕೊಡಬೇಕು ಅಥವಾ ಅದರ ಶುದ್ಧೀಕರಣಕ್ಕೆ ಅಥವಾ ಅದರ ಒಂದು ಒರಿಜಿನಾಲಿಟಿಗೆ ಅದಕ್ಕೆ ಮಹತ್ವ ಕೊಡಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ನಮ್ಮ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಭಾಳ ಕಮ್ಮಿ ಅದ. ಪಾಶ್ಚಿಮಾತ್ಯರು ಇದ್ರ ಬಗ್ಗೆ ಭಾಳ ಅವೇರ್ನೆಸ್ ಐತೆ ಅವರಿಗೆ. ಅಂದರೆ ಏನು ತೊಗೋಬೇಕು, ಏನು ತೊಗೋಬಾರ್ದು, ಯಾವುದು ಸರಿ, ಯಾವುದು ತಪ್ಪು, ಯಾವುದು ಟೆಂಪ್ರರಿ ಕೆಲಸ ಮಾಡುತ್ತೆ, ಯಾವುದು ಶಾಶ್ವತ ಕೆಲಸ ಮಾಡುತ್ತೆ ಅನ್ನೋದನ್ನು ಅವ್ರು ತಿಳ್ಕೊಂಡಾರ. ಹೀಗಾಗಿ ಅವರೆಲ್ಲ ಏನು ಮಾಡ್ತಾರಪ್ಪ ಅಂತಂದ್ರೆ ಭಾಳಷ್ಟು ನಮ್ಮ ಈ DXN ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ತಾರೆ. ಪೆರು ಅನ್ನುವಂಥ ಒಂದೇ ಒಂದು ಸಣ್ಣ ದೇಶ ಪೆರು ಅಂಥೇಳಿ, ಅದು ಕರ್ನಾಟಕದಷ್ಟಿರ್ಬೋದು. ಇಡೀ ನಮ್ಮ ಪ್ರಪಂಚದಲ್ಲೇ ಯಾವ ದೇಶದಲ್ಲೂ ಖರ್ಚು ಆಗದೇ ಇರತಕ್ಕಂಥ ಅಷ್ಟು ಪ್ರಮಾಣದಲ್ಲಿ DXN ಪ್ರಾಡಕ್ಟ್ಗಳು ಅಲ್ಲಿ ಖರ್ಚಾಗ್ತವೆ. ಕಾರಣ ಏನಂದ್ರೆ ಅಲ್ಲಿ ಜನರಿಗೆ ಅಷ್ಟೊಂದು ತಿಳುವಳಿಕೆ ಅದ, ಆರೋಗ್ಯದ ಬಗ್ಗೆ ಅವೇರ್ನೆಸ್ ಐತಿ. ಆ ಅವೇರ್ನೆಸ್ ನಮಗೆ ಬರೋದು ಇನ್ನೂ ಒಂಚೂರು ಟೈಮ್ ತೊಗೋಬೋದೇನೋ, ಇನ್ನೂ ಬರಬೇಕಾದ್ರೆ ಇನ್ನೊಂದು ಸ್ವಲ್ಪ ಟೈಮ್ ತೊಗೋತದ. ಯಾಕಂತಂದ್ರೆ ಈಗ ನೋಡಿರಿ, ನಾನು ಈ ಮುಂಚೆ ಸಾಕಷ್ಟು ಸಾರಿ ಹೇಳಿದ್ದೀನಿ, ಸಾಕಷ್ಟು ಸಾರಿ ಹೇಳಿದ್ದೀನಿ, ನಾವು ವೈದ್ಯರ ಕಡೆಗೆ ಹೋಗುವುದು, ಅಲ್ಲೇ ಚಿಕಿತ್ಸೆಯನ್ನು ತಗೊಳ್ಳೋದು, ಅವರು ನಮ್ಮ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ ವಿನಃ ನಮ್ಮ ದೇಹಕ್ಕೆ ಚಿಕಿತ್ಸೆಯನ್ನು ಕೊಡುವುದಿಲ್ಲ. ಕೊಡ್ತಾ ಇರೋದು ಅವರು ಕಾಯಿಲೆಗೆ. ಕಾಯಿಲೆ ವಾಸಿ ಆಗ್ಬೋದು, ಆಗಿನ ಮಟ್ಟಿಗೆ ಆಗ್ಬೋದು, ಆದ್ರೆ ದೇಹ ಸರಿ ಹೋಗಿರೋದಿಲ್ಲಲ್ಲ, ದೇಹ ಸರಿ ಹೋಗ್ಬೇಕಲ್ಲ. ದೇಹದೊಳಗೆ ಟಾಕ್ಸಿನ್ ಅದ, ದೇಹದೊಳಗೆ ಡೆಡ್ ಸೆಲ್ಗಳದವು, ದೇಹದೊಳಗೆ ಬೇಡವಾದಂಥ ವಿಷಕಾರಿ ವಸ್ತುಗಳದವು, ಅವೆಲ್ಲ ಕಡಿಮೆ ಆಗ್ಬೇಕಲ್ಲ. ಅವೆಲ್ಲ ಕಡಿಮೆ ಆಗುತ್ತನೂ ನಮಗೆ ಸರಿ ಹೋಗಂಗಿಲ್ಲ ನಮ್ಮ ಆರೋಗ್ಯ, ನಮ್ಮ ಆರೋಗ್ಯ ಸರಿ ಹೋಗೋದಿಲ್ಲ. ಪುನಃ ಮತ್ತೆ ಒಂದು ಹದಿನೈದು ದಿವಸ, ತಿಂಗಳ, ಎರಡು ತಿಂಗಳ, ಮೂರು ತಿಂಗಳದೊಳಗಾಗಿ ಮತ್ತೆ ಪುನಃ ಆ ಪ್ರಾಬ್ಲಮ್ಮು, ಆ ಕಾಯಿಲೆ ಪುನಃ ಮತ್ತೆ ಬರೋದೇ ಅದು. ಮತ್ತು ಪುನಃ ನಾವು ವೈದ್ಯರ ಕಡೆಗೆ ಹೋಗಲೇಬೇಕು. ಈ ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕಾದ್ರೆ ನಾವು ಆರ್ಗ್ಯಾನಿಕ್ ಫುಡ್ಡನ್ನು ಸೇವಿಸಬೇಕು.
ಶುದ್ಧವಾದ ಆಮ್ಲಜನಕವನ್ನು ಸೇವಿಸಬೇಕು, ಮಿನರಲ್ ಯುಕ್ತ ಶುದ್ಧವಾದ ನೀರನ್ನು ಕುಡಿಬೇಕು. ಇದನ್ನು ಮಾಡಿದರೆ ನಮ್ಮ ಆರೋಗ್ಯ ಸರಿ ಹೋಗ್ತದೆ. ಬಟ್ ಈಗಾಗಲೇ ಕೆಟ್ಟು ಬಿಟ್ಟದಲ್ಲ, ಇದನ್ನು ಸರಿ ಮಾಡಬೇಕಪ್ಪ ಅಂತಂದ್ರೆ ನಾವು ಒಂಚೂರು ಜಾಸ್ತಿ ಪ್ರಮಾಣದೊಳಗನ ಎಲ್ಲನೂ ತೊಗೋಬೇಕಾಗ್ತದೆ. ತಗೊಂಡಾಗ ಮಾತ್ರ ನಮ್ಮ ಆರೋಗ್ಯ ಸರಿ ಹೋಗ್ತದೆ. ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳಿದ್ದೆ ನಾನು, ನಮ್ಮ ದೇಹ ಯಾವಾಗ ಅಸಿಡಿಕ್ ಆಗ್ತದೆ ಆವಾಗ ಎಲ್ಲ ಕಾಯಿಲೆಗಳು ಬಂದು ನಮಗೆ ಮುತ್ಕೊಂತಾವೆ. ಕಾಯಿಲೆಗಳಿಗೆ ಸ್ವರ್ಗ ಅಂದರೆ ಅಸಿಡಿಕ್ ಬಾಡಿ, ಅಂದರೆ ಆಮ್ಲೀಯವಾಗಿರ್ತಕ್ಕಂಥ ಯಾವ ದೇಹ ಐತಲ್ಲ, ಅಂದ್ರೆ ನಾವು ಯಾರ ದೇಹದೊಳಗೆ ಆಮ್ಲೀಯ ಅಂಶ ಜಾಸ್ತಿ ಆಗ್ಯದಲ್ಲ ಅವರಿಗೆ ಆ ದೇಹ ಅದು ಕಾಯಿಲೆಗೆ ಸ್ವರ್ಗ ಇದ್ದಂಗೆ ನೋಡ್ರಿ, ಸ್ವರ್ಗ ಖಂಡಿತವಾಗಲೂ ಬಂದುಬಿಡ್ತದೆ ಬೇಗನೆ. ಅದಕ್ಕೆ ನಾವು ಆ ಅಸಿಡಿಕ್ ಬಾಡಿಯನ್ನು ಅಲ್ಕಲೈನ್ ಮಾಡ್ಕೋಬೇಕಂದ್ರೆ, ಅಂದ್ರೆ ಆಮ್ಲೀಯ ದೇಹವನ್ನು ಕ್ಷಾರೀಯ ಮಾಡ್ಕೋಬೇಕಪ್ಪ ಅಂತಂದ್ರೆ ನಾವು ಆಟೋಮೆಟಿಕ್ಕಾಗಿ ಮತ್ತೆ ಈ ಔಷಧೀಯ ಗುಣಗಳನ್ನು ಹೊಂದಿರತಕ್ಕಂಥ ಆರ್ಗ್ಯಾನಿಕ್ ಫುಡ್ಡನ್ನು ಸೇವಿಸ್ಬೇಕಾಗ್ತದೆ. ನಮ್ಮ ಈ DXN ಪ್ರಾಡಕ್ಟ್ಗಳಲ್ಲಿ ಎಸ್ಪೆಷಲಿ ನಮ್ಮ ಆರ್ ಜಿ ಜಿ ಎಲ್ದೊಳಗೆ ಅಂದ್ರೆ ರಿಷಿ ಗ್ಯಾನೋ ಗ್ಯಾನೋಸಿಲಿಯಮ್ ಅಂತ ತಿಳ್ಕೊಂಡು ಏನದಾವಲ್ಲ, ರೆಡ್ ಮಶ್ರೂಮು ಅಥವಾ ಗ್ಯಾನೋಡರ್ಮಾ ಅಂತ ನಾವೇನು ಹೇಳ್ತೀವಲ್ಲ, ಅದನ್ನು ಹತ್ತು ವರ್ಷ ಸಂಶೋಧನೆ ಮಾಡಿ ನಮ್ಮ ಡಾಕ್ಟರ್ ಲಿಮ್ ಸಿಯೋಜಿನ್ನವರು ಅದನ್ನು ಶೋಧ ಮಾಡಿ ತೆಗೆದಾರ. ಅದು ಅದು ಏನಪ್ಪ ಅಂತಂದ್ರೆ ಸಂಜೀವಿನಿ, ಅದು ಸಂಜೀವಿನಿ. ಅದು ಅದರೊಳಗೆ ನಾಲ್ಕು ನೂರು ಔಷಧೀಯ ಗುಣಗಳದಾವು. ಹೀಗಾಗಿ ನಮ್ಮ ದೇಹವನ್ನು ಅದೇನು ಮಾಡ್ತದೆ, ಸರಿ ಮಾಡ್ತದೆ. ಆರ್ ಜಿ ನಮ್ಮ ದೇಹವನ್ನು, ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಗಳನ್ನು ಹೊರಗೆ ಹಾಕ್ತದೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಡೆಡ್ ಸೆಲ್ಲುಗಳನ್ನು ಹೊರಗೆ ಹಾಕ್ತದೆ. ನಮ್ಮ ದೇಹದಲ್ಲಿ ಈಗಾಗಲೇ ಸೇರ್ಕೊಂಡಿರ್ತಕ್ಕಂಥ ಸಾಕಷ್ಟು ಕೆಮಿಕಲ್ಲು ಅದು ಇದು ನಾವೆಲ್ಲ ಬೇರೆ ಬೇರೆ ಎಲ್ಲ ಮೆಡಿಸಿನ್ ಅದು ತೊಗೊಂಡ್ಬಿಟ್ಟಿರ್ತೀವಲ್ಲ ಸಿಕ್ಕಾಪಟ್ಟೆ. ಆಮೇಲೆ ನಮ್ಮ ಆಹಾರದಾಗ ಅದು ಅದು ಎಲ್ಲನೂ ಇಷ್ಟು ಅದು ನಿಧಾನವಾಗಿ ತೆಗೆದು ಹಾಕಲಿಕ್ಕೆ ಟೈಮ್ ಬೇಕಾಗ್ತದೆ. ಒಂದು ಆರು ತಿಂಗಳಿಂದ ಒಂದು ವರ್ಷ ಬೇಕಾಗ್ಬೋದು. ಬಟ್ ದಿನಮೇಕಿನ ಮ್ಯಾಗ ದಿನಮೇಕಿನ ಮ್ಯಾಗ ಬರ್ತಾ ಬರ್ತಾ ಒಂದು ಎರಡು ಮೂರು ತಿಂಗಳದಾಗ ಒಂದು ಸ್ವಲ್ಪ ನಮ್ಮ ದೇಹ ಆರಾಮ ಅನಿಸ್ತದೆ. ಆಮೇಲೆ ಬರ್ತಾ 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 ಪೂರ ಆ್ಯಕ್ಟಿವ್ ಆಗ್ತೀವಿ ನಾವು, ಎನರ್ಜೆಟಿಕ್ ಆಗ್ತೀವಿ. ಯಾವ ಕಾಯಿಲೆಗಳು ನಮಗೆ ಬರೋಂಗಿಲ್ಲ. ನಮ್ಮ ಬಾಡಿ ಒಳಗೆ ಆವಾಗ ಆ್ಯಸಿಡಿಕ್ ಕಡಿಮೆ ಆಗಿ ಅಲ್ಕಲೈನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ನಮ್ಮ ಪಿ ಎಚ್ ಲೆವೆಲ್ ಕೂಡ ಡೆವಲಪ್ ಆಗ್ತದೆ. ಹೀಗಾಗಿ ಆಟೋಮೆಟಿಕ್ಕಾಗಿ ನಮ್ಮ ದೇಹ ಆರೋಗ್ಯವಂತ ದೇಹ ಆಗ್ತದೆ. ಆರೋಗ್ಯವಂತ ದೇಹ ಆಗಲಿಕ್ಕೆ ನಾವೇನು ಮಾಡಬೇಕು, ಶುದ್ಧವಾದ ಅಂದರೆ ಒಳ್ಳೆಯ ಆಹಾರವನ್ನು, ಏನು ಆರ್ಗ್ಯಾನಿಕ್ ಆಹಾರವನ್ನು ನಾವು ಸೇವಿಸಬೇಕು. ಮತ್ತು ಒಳ್ಳೆಯ ನೀರು ಅಂದರೆ ಮಿನರಲ್ ಯುಕ್ತ ನೀರು ಕುಡಿಬೇಕು. ನಾವೀಗ ಫಿಲ್ಟರ್ ಫಿಲ್ಟರ್ ಅಂತ ತಿಳ್ಕೊಂಡು ಬರೀ ಶುದ್ಧವಾದ ನೀರು ಅಂತ ಹೇಳಿ ಅದರಲ್ಲಿ ಮಿನರಲ್ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಜನರಿಗೆ ಏನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂತಂದ್ರೆ, ನಮ್ಮ ವಿಚಾರಗಳನ್ನು ಮೊದಲು ಸರಿಯಾಗಿ ಕೇಳ್ರಿ.
ನಮ್ಮ ಈ ಪ್ರಾಡಕ್ಟ್ಗಳು ಹೇಗೆ ಏನು ಅಂಗಾಲಿಂದ ನೆತ್ತಿವರೆಗೂ ನಮ್ಮ ದೇಹವನ್ನು ಸರಿ ಇಡ್ತಕ್ಕಂಥ ಶಕ್ತಿ ಈ ಪ್ರಾಡಕ್ಟ್ಗಳಿಗೆ ಐತಿ. ಆದರೆ ನೀವು ಭಾಳ ಸೀರಿಯಸ್ ಆದಮೇಲೆ ಇನ್ನೇನಪ್ಪ ಭಾಳ ದಿವಸ ಇವ ಬದುಕುವುದಿಲ್ಲ ಈ ಮನುಷ್ಯ ಅನ್ನುವಂಥ ಕಂಡೀಷನ್ದೊಳಗೆ ತೊಗೊಂಬಂದು ನಮ್ಮ ಪ್ರಾಡಕ್ಟ್ ಕೊಡಿರಿ ಅಂತಂದರೆ ಒಮ್ಮಿಂದೊಮ್ಮೆನೆ ಅದು ಕೆಲಸ ಮಾಡೋ ಸಾಧ್ಯತೆಗಳು ಕಮ್ಮಿ ಇರ್ತಾವೆ. ಇನ್ನು ಕೆಲವರಿಗೆ ಇನ್ನೇನಪ್ಪ ಇನ್ನೊಂದು ನಾಲ್ಕು ದಿವಸನಾಗ ಒಂದು ವಾರದಾಗ ಹೋಗ್ತಾನೆ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಡಾಕ್ಟರ್ ಕಳಿಸಿದ್ದು ಪೇಷಂಟ್ಗಳು ಕೂಡ ಆರಾಮಾದಂಥ ಉದಾಹರಣೆ ಅದಾವು. ಬಟ್ ಅವು ಭಾಳ ಕಡಿಮೆ ಸಂಖ್ಯೆ, ಅದರದ್ದು ಪ್ರಮಾಣ ಭಾಳ ಕಡಿಮೆ ಇರ್ತದೆ. ದಯವಿಟ್ಟು ಇದ್ರ ಕಡೆ ಗಮನ ಕೊಡಿರಿ. ನಿಮಗೇನಾದರೂ ಡೌಟ್ ಇದ್ದರೆ ನಮ್ಮ ನನಗೆ ಫೋನ್ ಮಾಡಿರಿ, ತಿಳ್ಕೊಳ್ರಿ. ಆಮೇಲೆ ನಮ್ಮ ವಿಡಿಯೋವನ್ನು ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬೇರೆಯವ್ರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ. ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಂಥ ಬೇರೆ ಬೇರೆ ಇನ್ನೂ ಭಾಳಷ್ಟು ವಿಡಿಯೋಗಳನ್ನು, ಸಂದರ್ಶನಗಳನ್ನು ನಾವು ಪ್ರಕಟ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you.